Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮುಸ್ಲಿಮರ ಬಗ್ಗೆ ಈ ದೇಶದಲ್ಲಿ ಸಂಘ ಪರಿವಾರ ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದೆಯೋ ಅದೇ ಭಾಷೆಯಲ್ಲಿ ಈಗ ಕಮ್ಯುನಿಸ್ಟ್ ನಾಯಕರು ಕೂಡ ಮಾತಾಡತೊಡಗಿದ್ದಾರೆ. ಅದರಲ್ಲೂ ಕೇರಳದ ಸಿಪಿಎಂ ನಾಯಕರಂತೂ ಸಂಘ ಪರಿವಾರದ ಕೋಮುವಾದಿಗಳನ್ನೇ ಮೀರಿಸುವ ಹಂತಕ್ಕೆ ತಮ್ಮಲ್ಲಿರುವ ಮುಸ್ಲಿಂ ದ್ವೇಷವನ್ನ ಬಹಿರಂಗವಾಗಿ ತೋರಿಸೋಕೆ ಹೊರಟಿದ್ದಾರೆ. Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಗೆ ವೋಟು ಕೊಟ್ಟ ಮುಸ್ಲಿಮರನ್ನ ಕೋಮುವಾದಿಗಳು, ಉಗ್ರವಾದಿಗಳು ಎಂದು ಜರಿಯುವ ಮಟ್ಟಕ್ಕೆ ಕೇರಳದ ದೊಡ್ಡ ಕಮ್ಯುನಿಸ್ಟ್ ನಾಯಕ ಹೋಗಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಅವರ ಎದೆಯಾಳದಲ್ಲಿ ಮುಸ್ಲಿಂ ದ್ವೇಷ ಅಡಗಿದೆ ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಕೇರಳದ ವಯನಾಡು ಲೋಕಸಭಾ ಕ್ಷೇತ್ರದ ಮುಸ್ಲಿಮರ ದುರಾದೃಷ್ಟ ಎಂಥದ್ದು ನೋಡಿ. ಮಹಾನ್ ಜಾತ್ಯತೀತರಾಗಬೇಕಾಗಿದ್ದ ಅವರು ಈಗ ಕೋಮುವಾದಿಗಳು ಅನ್ಸ್ಕೊಂಡಿದ್ದಾರೆ. ಸೌಮ್ಯವಾಗಿ ರಾಜಕಾರಣ ಮಾಡಿದ ಅವರೀಗ ಉಗ್ರವಾದಿಗಳು ಎನಿಸ್ಕೊಂಡಿದ್ದಾರೆ. ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಬಹುಸಂಖ್ಯಾತ ಮತದಾರವಾಗಿರುವ ಮುಸ್ಲಿಮರು Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಗೆ ವೋಟು ಕೊಟ್ಟು ಅವರನ್ನ ಗೆಲ್ಲಿಸಿ ಸಂಸತ್ಗೆ ಕಳಿಸ್ಕೊಟ್ಟಿದ್ದಕ್ಕೆ ಅವರೀಗ ಕೋಮುವಾದಿಗಳು ಮತ್ತು ಉಗ್ರವಾದಿಗಳು ಎನಿಸ್ಕೊಂಡಿದ್ದಾರೆ. ಇದಕ್ಕಿಂತ ದೊಡ್ಡ ದುರದೃಷ್ಟ ಏನಿದೆ? Congress ಪಕ್ಷದ ವರಿಷ್ಠರನ್ನ ಲೋಕಸಭೆಗೆ ಕಳಿಸುವ ಉದ್ದೇಶದಿಂದ ವಯನಾಡಿನ ಮುಸ್ಲಿಮರು ತಮ್ಮ ಸಮುದಾಯಕ್ಕೆ ಮೀಸಲಾಗಿದ್ದ ಸೀಟನ್ನೇ ತ್ಯಾಗ ಮಾಡಿದ್ದಾರೆ. ಮುಸ್ಲಿಂ ಅಭ್ಯರ್ಥಿ ಸ್ಪರ್ಧಿಸಬೇಕಾಗಿದ್ದ ಕ್ಷೇತ್ರವನ್ನ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಗೆ ಬಿಟ್ಟುಕೊಟ್ರು. ಜಾತ್ಯತೀತಕ್ಕೆ ಜಯವಾಗ್ಲಿ ಅಂತ ವಯನಾಡಿನ ಮುಸ್ಲಿಮರು ತಮ್ಮ ಸಮುದಾಯದ ಸೀಟನ್ನ ಬಿಟ್ಟುಕೊಟ್ಟು Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಯನ್ನ ಗೆಲ್ಲಿಸ್ಕೊಟ್ರು. ಅದಕ್ಕಾಗಿ ವಯನಾಡಿನ ಮುಸ್ಲಿಮರಿಗೆ ಸಿಕ್ಕ ಪಾರಿತೋಷಕ ಏನ್ ಗೊತ್ತಾ? ಅವರು ಕೋಮುವಾದಿಗಳು ಮತ್ತು ಉಗ್ರವಾದಿಗಳು ಎಂಬ ಹಣೆಪಟ್ಟಿ ಅಂಟಿಸ್ಕೊಳ್ಬೇಕಾಯಿತು. ಜಾತಿ, ಮತ, ಧರ್ಮಗಳನ್ನ ನೋಡದೆ ಫ್ಯಾಸಿಸ್ಟರ ವಿರುದ್ಧದ ಹೋರಾಟಕ್ಕಾಗಿ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಯವರನ್ನ ಗೆಲ್ಲಿಸ್ಕೊಟ್ಟ ವಯನಾಡಿನ ಬಹುಸಂಖ್ಯಾತ ಮುಸ್ಲಿಮರು ಈ ದೇಶಕ್ಕೆ ಜಾತ್ಯತೀತದ ಶಿಖರವಾಗಿ ಕಾಣಬೇಕಾಗಿತ್ತು. ಆದರೆ ಅವರು ಮತ್ತದೇ ಕೋಮುವಾದಿ ಮತ್ತು ಉಗ್ರವಾದಿಗಳಾಗಿ ಕಂಡು ಬಂದಿದ್ದಾರೆ. ಇದಕ್ಕಿಂತ ದೊಡ್ಡ ದುರದೃಷ್ಟ ಮತ್ತೊಂದಿಲ್ಲ. ಅಂದಹಾಗೆ Rahul ಗಾಂಧಿಯನ್ನ ಗೆಲ್ಲಿಸಿರುವ ವಯನಾಡಿನ ಮುಸ್ಲಿಮರನ್ನ ಕೋಮುವಾದಿಗಳು ಮತ್ತು ಉಗ್ರವಾದಿಗಳು ಎಂದು ಕರೆದವರು ಯಾರು ಗೊತ್ತಾ? ಅಮಿತ್ ಶಾ ಈ ಮಾತನ್ನ ಹೇಳಿಲ್ಲ. ಸಂಘ ಪರಿವಾರದ ನಾಯಕರು ಕೂಡ ಇಂತಹದೊಂದು ಆರೋಪವನ್ನ ಮಾಡಿಲ್ಲ. ಕಲ್ಲಡ್ಕ ಭಟ್ರು ಕೂಡ ಇಂತಹದೊಂದು ಟೀಕೆ ಮಾಡಿಲ್ಲ. ಕೇರಳದ ಶಶಿಕಲಾ ಟೀಚರ್ ಕೂಡ ಇಂತಹ ಆರೋಪ ಮಾಡಿಲ್ಲ. Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಯನ್ನ ಗೆಲ್ಲಿಸಿದ ಮುಸ್ಲಿಮರನ್ನ ಕೋಮುವಾದಿಗಳು ಮತ್ತು ಉಗ್ರವಾದಿಗಳು ಎಂದು ಕರೆದವರು ಒಬ್ಬರು ಕಮ್ಯುನಿಸ್ಟ್ ನಾಯಕ. ಅವರ ಹೆಸರು ಎ ವಿಜಯ ರಾಘವನ್.
ಕಲ್ಲಡ್ಕ ಭಟ್ರು ಕೂಡ ಇಂಥ ಆರೋಪ ಹೊರಿಸೋಕೆ ಹಿಂಜರಿಯಬಹುದೇನೋ. ಆದರೆ ಸಿಪಿಎಂ ಪಕ್ಷದ ಅತ್ಯುನ್ನತ ಸಮಿತಿಯಾದ ಪಾಲಿಟ್ ಬ್ಯೂರೋದ ಸದಸ್ಯನಾಗಿರುವ ಕೇರಳದ ಎಲ್ ಡಿ ಎಫ್ ಒಕ್ಕೂಟದ ಸಂಚಾಲಕರಾಗಿರುವ ವಿಜಯರಾಘವನ್ ಅವರು ಯಾವುದೇ ಸಂಕೋಚ ಇಲ್ಲದೆ ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿಗೆ ವೋಟು ಕೊಟ್ಟ ವಯನಾಡಿನ ಮುಸ್ಲಿಮರನ್ನ ಕೋಮುವಾದಿಗಳೆಂದು, ಉಗ್ರವಾದಿಗಳೆಂದು ಕರೆದಿದ್ದಾರೆ. ವಯನಾಡಿನಲ್ಲಿ ನಡೆದ ಸಿಪಿಎಂ ಪಕ್ಷದ ಬಹಿರಂಗ ಸಮಾವೇಶದಲ್ಲಿ ಅವರು ಈ ದೂಷಣೆ ಮಾಡಿದ್ದಾರೆ. ಇಸ್ಲಾಮಿಕ್ ಕೋಮುವಾದಿ ಮತ್ತು ತೀವ್ರವಾದಿ ಶಕ್ತಿಗಳಿಂದ ದೊರೆತ ಬೆಂಬಲದಿಂದ ವಯನಾಡಿನಲ್ಲಿ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಗೆದ್ದು ಸಂಸದರಾದರು ಅನ್ನೋದು ಅವರ ಆರೋಪ. Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಸುತ್ತ ಕೋಮುವಾದಿಗಳು ಮತ್ತು ತೀವ್ರವಾದಿಗಳೇ ಕಾಣಿಸಿಕೊಂಡಿದ್ದಾರೆ ಅಂತಲೂ ಆರೋಪಿಸಿದ್ದಾರೆ. ಅವರ ಈ ಹೇಳಿಕೆ ಕೇರಳದಲ್ಲಿ ದೊಡ್ಡ ವಿವಾದ ಸೃಷ್ಟಿಸಿತ್ತು. ಅದಕ್ಕೆ ಸ್ಪಷ್ಟನೆ ನೀಡಿರುವ ಅವರು, ನಾನು Muslim League, S D P I ಮತ್ತು ಜಮಾತೆ ಇಸ್ಲಾಂ ಅನ್ನು ಉದ್ದೇಶಿಸಿ ಈ ಮಾತನ್ನ ಹೇಳಿದ್ದೇನೆ ಅಂತ ಡ್ಯಾಮೇಜ್ ಕಂಟ್ರೋಲ್ ಮಾಡಿದ್ದಾರೆ. ಈ ವಿಜಯರಾಘವನ್ ಅವರ ಕಣ್ಣಿಗೆ ಯಾವ ರೋಗ ಬಡಿದಿದೆಯೋ ಗೊತ್ತಿಲ್ಲ, ಅವರ ಮೆದುಳಿಗೆ ಯಾವ ವೈರಸ್ ಅಂಟಿದೆಯೋ ಗೊತ್ತಿಲ್ಲ. ಬಹುಶಃ ಸಂಘ ಪರಿವಾರದ ರೋಗ ಈ ವಿಜಯರಾಘವನ್ ಮತ್ತು ಕೇರಳದ ಕಮ್ಯುನಿಸ್ಟರಿಗೂ ಅಂಟಿಕೊಂಡಂತಿದೆ. ಬೇರೆಯವರನ್ನ ಕೋಮುವಾದಿಗಳು, ಉಗ್ರವಾದಿಗಳು ಎನ್ನುವ ಸಿಪಿಎಂ ಪಕ್ಷದವರು ಒಮ್ಮೆ ತಿರುಗಿ ತಮ್ಮವರ ಚರಿತ್ರೆಯನ್ನ ನೋಡಬೇಕು. ಹೆಚ್ಚೇನು ಹಿಂದಕ್ಕೆ ಹೋಗೋದು ಬೇಡ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ತ್ರಿಶೂರಿನಲ್ಲಿ BJP ಗೆದ್ದಿದ್ದು ಯಾರ ಸಹಾಯದಿಂದ ಎಂಬ ಸತ್ಯವನ್ನ ಈ ವಿಜಯರಾಘವನ್ ಹೇಳಬೇಕು. ಕಳೆದ ಲೋಕಸಭಾ ಚುನಾವಣೆ ವೇಳೆ ತ್ರಿಶೂರಿನಲ್ಲಿ BJP ಗೆಲ್ಲಲು, ಸುರೇಶ್ ಗೋಪಿ ಸಂಸದರಾಗಲು ಸಿಪಿಎಂ ಪಕ್ಷದ ಸಹಕಾರವೇ ಕಾರಣ ಎಂಬ ಮಾತುಗಳು ಕೇಳಿ ಬಂದಿತ್ತು. ಆದರೆ ತ್ರಿಶೂರಿನಲ್ಲಿ BJP ಯನ್ನ ಗೆಲ್ಲಿಸಿದ್ದು ಯಾವ ಕೋಮುವಾದಿಗಳು ಎಂಬ ಸತ್ಯವನ್ನ ಈ ವಿಜಯರಾಘವನ್ ಹೇಳೋದಿಲ್ಲ. ಆದರೆ ವಯನಾಡಿನ ಮುಸ್ಲಿಮರು ಜಾತ್ಯತೀತ ಅಂಶದಡಿ Congress ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಕ್ಕೆ, ಅದು ಕೂಡ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಯವರನ್ನ ಗೆಲ್ಲಿಸಿ ಸಂಸತ್ಗೆ ಕಳುಹಿಸಿದ ಮುಸ್ಲಿಮರನ್ನ ಕೋಮುವಾದಿಗಳು, ಉಗ್ರವಾದಿಗಳು ಎಂದು ಹೇಳ್ತಾರೆ. ತ್ರಿಶೂರಿನಲ್ಲಿ BJP ಗೆಲ್ಲೋದಕ್ಕೆ ಯಾವ ಕೋಮುವಾದಿಗಳು, ಯಾವ ಉಗ್ರವಾದಿಗಳು ಬೆಂಬಲ ಕೊಟ್ಟಿದ್ದಾರೆ ಅನ್ನೋ ಸತ್ಯವನ್ನ ಹೇಳೋಕೆ ಈ ವಿಜಯರಾಘವನ್ ಅವರ ನಾಲಿಗೆ ಹೊರಳಾಡೋದಿಲ್ಲ. ಆದರೆ ವಯನಾಡಿನ ಮುಸ್ಲಿಮರು ಮಾತ್ರ ಅವರು ಉಗ್ರವಾದಿಗಳು, ಕೋಮುವಾದಿಗಳು ಎನ್ನಲು ಯಾವುದೇ ಹಿಂದೇಟು ಹಾಕೋದಿಲ್ಲ. ಇದೇ ನೋಡಿ ಕಮ್ಯುನಿಸ್ಟ್ ನಾಯಕರ ಎದೆಯಾಳದಲ್ಲಿ ಹುದುಗಿರುವ ಮುಸ್ಲಿಂ ದ್ವೇಷ. ಅಸಲಿಗೆ ಭಾರತದ ಕಮ್ಯುನಿಸ್ಟರಲ್ಲೂ ಸುಪ್ತವಾದ ಧರ್ಮದ್ವೇಷ ಅಡಗಿದೆ. ಹೇಗೆ ಭಾರತದಲ್ಲಿ ಮೇಲ್ವರ್ಗದವರು ಸಂಘ ಪರಿವಾರವನ್ನ ಹುಟ್ಟು ಹಾಕಿದ್ರು, ಅದೇ ರೀತಿ ಭಾರತದಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನ ಮೇಲ್ವರ್ಗದವರೇ ಹುಟ್ಟು ಹಾಕಿದ್ದು ಮತ್ತು ಅದರ ಚುಕ್ಕಾಣಿಯನ್ನ ಹಿಡ್ಕೊಂಡು ಬಂದಿದ್ದು ಮೇಲ್ವರ್ಗದವರೇ ಆಗಿದ್ದಾರೆ. ಆ ಸಂಘ ಪರಿವಾರದ ಮೇಲ್ವರ್ಗದವರೇ ಇರಲಿ, ಕಮ್ಯುನಿಸ್ಟ್ ಪಕ್ಷದ ಮೇಲ್ವರ್ಗದವರೇ ಇರಲಿ, ಈ ಮೇಲ್ವರ್ಗದ ಜನರಲ್ಲಿ ನಿಗೂಢವಾದ ಧರ್ಮದ್ವೇಷ ಅಡಗಿರೋದು ಸತ್ಯ. ಅದು ಹಲವು ಸಲ ಗೋಚರವಾಗಿದೆ. ಅದು ಕೇರಳದಲ್ಲೂ ಕಂಡು ಬಂದಿದೆ.
ನಿಮ್ಗೆ ಗೊತ್ತಿರಲಿ, ಎರಡ್ ಸಾವಿರದ ಒಂಬತ್ತರಲ್ಲಿ ತಿರುವನಂತಪುರ ಭೀಮಾ ಮಸೀದಿಯಲ್ಲಿ ಪೊಲೀಸರು ಶೂಟೌಟ್ ನಡೆಸಿ ಅಮಾಯಕ ಮುಸ್ಲಿಮರನ್ನ ಕೊಂದು ಹಾಕಿದಾಗ ಅಲ್ಲಿ ಅಧಿಕಾರದಲ್ಲಿದ್ದ ಪಕ್ಷ ಇದೇ ಸಿಪಿಎಂ. ಸಿಪಿಎಂ ಪಕ್ಷದ ಪೊಲೀಸರು ಅಂದು ಅಮಾಯಕ ಆರು ಮಂದಿ ಮುಸ್ಲಿಮರನ್ನ ಗುಂಡಿಕ್ಕಿ ಕೊಂದಿದ್ರು. ಅಲ್ಲಿ ಮುಸ್ಲಿಮರನ್ನ ಯಾಕೆ ಗುಂಡಿಕ್ಕಿ ಕೊಲ್ಲಲಾಯಿತು ಅಂತ ಸರ್ಕಾರ ಒಂದು ಕಾರಣವನ್ನು ತಿಳಿಸಿಲ್ಲ, ಈವರೆಗೂ ಕೂಡ ತಿಳಿಸಿಲ್ಲ. ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣಾ ಫಲಿತಾಂಶದ ಬೆನ್ನಲ್ಲೇ ನಡೆದ ಆ ಶೂಟೌಟ್ಗೆ ಸಿಪಿಎಂ ಸರ್ಕಾರದ ಮುಸ್ಲಿಂ ಮೇಲಿನ ಅಸಹನೆಯೇ ಎಂಬ ಕಾರಣ ಕೇಳಿ ಬಂದಿತ್ತು. ಯಾಕಂದ್ರೆ ಅಂದು ಸಿಪಿಎಂ ಕೇರಳದಲ್ಲಿ ಹೀನಾಯವಾಗಿ ಸೋತಿತ್ತು. ಮುಸ್ಲಿಮರು ಪಕ್ಷಕ್ಕೆ ಮತ ಕೊಟ್ಟಿಲ್ಲ ಎಂಬ ದ್ವೇಷದಲ್ಲಿ ಸರ್ಕಾರ ಶೂಟೌಟ್ ಮೂಲಕ ಸೇಡು ತೀರಿಸಿಕೊಂಡಿತ್ತು ಎಂಬ ಆರೋಪಗಳು ಕೇಳಿ ಬಂದಿತ್ತು. ಆರೋಪ ಪೂರ್ತಿ ಸುಳ್ಳು ಅಂತಾನೂ ಹೇಳೋಕೆ ಆಗಲ್ಲ. ಇಲ್ಲಾಂದ್ರೆ ಒಂದು ಸಣ್ಣ ಜಗಳ ಆದಾಗ ಶೂಟೌಟ್ ಮಾಡಿ ಆರು ಜನರನ್ನ ಕೊಂದು ನಲವತ್ತಕ್ಕೂ ಹೆಚ್ಚು ಜನರನ್ನ ಗಾಯಗೊಳಿಸುವ ಅಗತ್ಯನೇ ಇರಲಿಲ್ಲ. ಇಂಥ ಕರಾಳ ಇತಿಹಾಸ ಕೇರಳದ ಸಿಪಿಎಂ ಪಕ್ಷಕ್ಕಿದೆ. ಆದ್ರೆ ಆ ಪಕ್ಷದ ನಾಯಕ ವಿಜಯರಾಘವನ್ ಬೇರೆಯವರನ್ನ ಕೋಮುವಾದಿಗಳು, ಉಗ್ರವಾದಿಗಳು ಅಂತ ಕರೀತಾರೆ. ಅವರದೇ ಪಕ್ಷದ ನಾಯಕರನ್ನ ಐವತ್ತಕ್ಕೂ ಹೆಚ್ಚು ಬಾರಿ ಇರಿದುಕೊಂಡ ಪಕ್ಷದ ನಾಯಕನೊಬ್ಬ ಬೇರೆಯವರನ್ನ ಉಗ್ರವಾದಿಗಳು ಅಂತ ಕರೆಯೋದು ತಮಾಷೆ ತರವು ಕಾಣ್ತಾ ಇದೆ. ಸಿಪಿಎಂನವರು ನಮಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ನಾವೆಲ್ಲ ಒಂದೇ ಅಂತಾರೆ. ಆದರೆ ಅದೇ ಕಮ್ಯುನಿಸ್ಟರು ಕೇರಳದಲ್ಲೀಗ ಬಹುಸಂಖ್ಯಾತರನ್ನ ಓಲೈಸೋಕೆ ನಿಂತಿರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸಿಪಿಎಂ ಸತತವಾಗಿ ಹಿನ್ನಡೆ ಅನುಭವಿಸ್ತಾನೆ ಬರ್ತಾ ಇದೆ. ಅಸೆಂಬ್ಲಿಯಲ್ಲಿ ಗೆದ್ದರೂ ಲೋಕಸಭೆಯಲ್ಲಿ ಗೆಲ್ಲೋಕೆ ಸಿಪಿಎಂ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ತು ಕ್ಷೇತ್ರಗಳ ಪೈಕಿ ಎಲ್ ಡಿ ಎಫ್ ಗೆದ್ದಿದ್ದು ಕೇವಲ ಒಂದೇ ಒಂದು ಸ್ಥಾನ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಿದ್ದು ಕೇವಲ ಒಂದು ಸ್ಥಾನ. ಈ ಆರು ವರ್ಷಗಳ ಅವಧಿಯಲ್ಲಿ ಸಿಪಿಎಂ ಪಕ್ಷಕ್ಕೆ ಒಂದು ಸ್ಥಾನವನ್ನ ಹೆಚ್ಚಿಸಿಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಅದು ಕೂಡ ಸಿಪಿಎಂ ಪಕ್ಷ ಅಧಿಕಾರದಲ್ಲಿರುವಾಗಲೇ ನಡೆದ ಎರಡು ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಗಿದೆ. ಅಲ್ಲಿ ಮುಸ್ಲಿಮರು ಮತ್ತು ಅಲ್ಪಸಂಖ್ಯಾತರು ಯು ಡಿ ಎಫ್ ಕಡೆ ವಾಲಿದ್ರು. ಈ ಕಾರಣಕ್ಕೆ ಎಡರಂಗಕ್ಕೆ ಮುಸ್ಲಿಮರ ಅಸಹನೆ ಎದ್ದಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಸತ್ಯವೂ ಇದೆ. ಅದರ ಭಾಗವಾಗಿಯೇ ವಿಜಯರಾಘವನ್ ಅಂತವರು ಮುಸ್ಲಿಮರನ್ನ ಕೋಮುವಾದಿಗಳು, ಉಗ್ರವಾದಿಗಳು ಎಂದು ಜರೀತಾ ಇದ್ದಾರೆ. ಸಿಎಂ ಪಿಣರಾಯಿ ಅವರ ಆಪ್ತ ಪೊಲೀಸ್ ಅಧಿಕಾರಿ ಆರ್ ಎಸ್ ಎಸ್ ನಾಯಕರ ಜೊತೆ ಸಭೆ ನಡೆಸ್ತಾರೆ. ಅವರನ್ನ ಪೊಲೀಸ್ ಮುಖ್ಯಸ್ಥನ ಹುದ್ದೆಗೆ ಸಿಪಿಎಂ ಸರ್ಕಾರ ಪರಿಗಣಿಸುತ್ತೆ. ಹಾಗೆ ತ್ರಿಶೂರಿನಲ್ಲಿ BJP ಗೆದ್ದು ಖಾತೆಯು ತೆರೆಯುತ್ತೆ. ಸಿಪಿಎಂ ಪಕ್ಷ ನಿಜವಾಗಿಯೂ ಕೋಮುವಾದಿ ಸಂಘ ಪರಿವಾರದ ಬದ್ಧ ವಿರೋಧಿಯಾಗಿದ್ರೆ ತ್ರಿಶೂರಿನಲ್ಲಿ BJP ಖಾತೆ ತೆರೆಯಲು ಸಾಧ್ಯವೇ ಇರ್ತಿರ್ಲಿಲ್ಲ ಅನ್ನೋದು ಸತ್ಯ.
ಇನ್ನು ಇಡೀ ದೇಶದಲ್ಲಿ ಕಮ್ಯುನಿಸ್ಟ್ ಪಕ್ಷ BJP ಪಕ್ಷವಾಗಿ ಬದಲಾಗ್ತಿರೋ ಚಿತ್ರಣಗಳು ಕಂಡು ಬರ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಸಿಪಿಎಂ ಈಗ BJP ಬದಲಾಗಿದೆ. ತ್ರಿಪುರದಲ್ಲೂ ಸಿಪಿಎಂ ಈಗ BJP ಆಗಿದೆ. ಸಿಪಿಎಂ ಜೊತೆಗಿದ್ದ ಬೆಂಬಲಿಗರು ಈಗ ಕೇಸರಿ ಪಾಳಯದಲ್ಲಿದ್ದಾರೆ. ಅಪ್ಪ ಸಿಪಿಎಂ ಆಗಿದ್ರೆ ಮಕ್ಕಳು BJP ಯಲ್ಲಿ ಇರ್ತಾರೆ. ತಮ್ಮ ಮನೆಯ ಮಕ್ಕಳು ಕೋಮುವಾದಿ BJP ಆರ್ ಎಸ್ ಎಸ್ ಪಾಲಾಗೋದನ್ನ ತಡೆಯೋಕೆ ಇವರಿಂದ ಆಗ್ತಾ ಇಲ್ಲ. ಇಂಥವರು ಮೈಕ್ ಕಟ್ಟಿ ಬೇರೆಯವರಿಗೆ ಪಾಠ ಮಾಡ್ತಾರೆ. ವಿಜಯರಾಘವನಂಥವರು ಮುಸ್ಲಿಮರ ವಿರುದ್ಧ ಮಾತನಾಡೋ ಮೊದಲು ತಮ್ಮ ಪಕ್ಷದ ಬಣ್ಣ ಯಾವುದು ಅಂತ ಹೇಳಬೇಕು. ಸಿಪಿಎಂ ಬಣ್ಣ ಕೆಂಪು ಅಥವಾ ಅದರೊಳಗಡೆ ಕೇಸರಿ ತುಂಬಿಕೊಂಡಿದೆಯೋ ಅಂತ ಅವರೇ ಹೇಳಬೇಕು. ಹಾಗೆ ಸಂಘ ಪರಿವಾರದ ಭಾಷೆಯಲ್ಲಿ ಮುಸ್ಲಿಮರ ಬಗ್ಗೆ ಮಾತಾಡೋಕೆ ಅವರು ಎಲ್ಲಿ ಕಲಿತರು ಅನ್ನೋದು ಅವರೇ ಹೇಳಬೇಕು. ಸಿಪಿಎಂ ಪಾಲಿಟ್ ಬ್ಯೂರೋ ಕೂಡ ನಾಗಾಪುರದಿಂದ ಕೆಲಸ ಮಾಡ್ತಿದ್ಯಾ ಎಂಬ ಸಂಶಯಕ್ಕೂ ಅವರೇ ಸ್ಪಷ್ಟನೆ ಕೊಡಬೇಕು. ಅವರು ಉತ್ತರಿಸಲ್ಲ ಅಂದ್ರೆ ಇಲ್ಲಿ ಅವರನ್ನ ಹಾಡಿ ಹೊಗಳುವ ಒಂದಷ್ಟು ಎಡರಂಗದ ಕ್ರಾಂತಿಕಾರಿಗಳು ಇದ್ದಾರಲ್ಲ, ಅವರಾದರೂ ಉತ್ತರಿಸಲಿ. ಇದು ಇವತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.